KGF SP ಅವರ ಕುಟುಂಬದ ವಿರುದ್ಧ ಮೊಕದ್ದಮೆ ದಾಖಲಾಗಿದೆ. Noida ಠಾಣೆಯಲ್ಲಿ ವರದಕ್ಷಿಣೆ ಕಿರುಕುಳ ದೌರ್ಜನ್ಯ ಕೇಸನ್ನ ದಾಖಲಿಸಲಾಗಿದೆ ಎಸ್ಪಿ ವಿರುದ್ಧ. KGF SP ಶಿವಾಂಶು ರಜಪೂತ್ ವಿರುದ್ಧ ಮೊಕದ್ದಮೆಯನ್ನ ದಾಖಲಿಸಲಾಗಿದೆ. ಶಿವಾಂಶು ರಜಪೂತ್ ಪತ್ನಿ ಡಾಕ್ಟರ್ ಕೀರ್ತಿ ಸಿಂಗ್ ದೂರಿನ ಮೇರೆಗೆ FIR ದಾಖಲಾಗಿದೆ. ಎಸ್ಪಿ ಶಿವಾಂಶು ರಜಪೂತ್ ಹಾಗೂ ಅವರ ತಂದೆ ತಾಯಿ, ಸಹೋದರ, ಅತ್ತಿಗೆ ಹಾಗೂ ಇಬ್ಬರು ಸ್ನೇಹಿತರು ಸೇರಿದಂತೆ ಒಟ್ಟು ಆರು ಜನರ ವಿರುದ್ಧ ಪ್ರಕರಣವನ್ನ ದಾಖಲಿಸಲಾಗಿದೆ. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತನೇ ಬ್ಯಾಚ್ನ ಕರ್ನಾಟಕ ಕೇಡರ್ನ ಐಪಿಎಸ್ ಅಧಿಕಾರಿ ಶಿವಾಂಶು ಇವರ ವಿರುದ್ಧ ಈಗ ಮೊಕದ್ದಮೆ ದಾಖಲಾಗಿದೆ. Noida ಠಾಣೆಯಲ್ಲಿ ದಾಖಲಾಗಿರುವಂತಹ ಪ್ರಕರಣ ಇದು. ವರದಕ್ಷಿಣೆ ಕಿರುಕುಳ ಹಾಗೆ ದೌರ್ಜನ್ಯ ಕೇಸನ್ನ ದಾಖಲಿಸಲಾಗಿದೆ. ಕೆಜಿಎಫ್ ಅಲ್ಲಿ ಸದ್ಯಕ್ಕೆ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿ ಕೆಲಸವನ್ನು ನಿರ್ವಹಿಸ್ತಾ ಇರುವಂತಹ ಶಿವಾಂಶು ರಜಪೂತ್ ವಿರುದ್ಧ ಮೊಕದ್ದಮೆ ದಾಖಲಾಗಿದೆ. ಶಿವಾಂಶು ರಜಪೂತ್ ಪತ್ನಿ ಡಾಕ್ಟರ್ ಕೀರ್ತಿ ಸಿಂಗ್ ದೂರಿನ ಮೇರೆಗೆ FIR ದಾಖಲಾಗಿದೆ.